ಸುತ್ತಲೂ about hundred and thirty one kilometers ಅದನ್ನು ಕೂಡ ಒಂದು ಡಿಸಿಷನ್ ತಗೊಂಡಿದ್ದೀನಿ. ಹಿಂದೆ ಪ್ಲಾನಿಂಗ್ ಹಾಕಿದ್ರು, ಡಿನೋಟಿಫೈ ಮಾಡಬೇಕು ಅಂತ ಬೇಕಾದಷ್ಟು ಒತ್ತಡ ಆಯಿತು. I said at no point of time I will denotify. ಒಂದು ಕಡೆ ಅರವತ್ತೇಳು ಕಿಲೋಮೀಟ್ರು, ಇನ್ನೊಂದು ಕಡೆ ಎಪ್ಪತ್ತು ಕಿಲೋಮೀಟ್ರು. ಎಲೆಕ್ಟ್ರಾನಿಕ್ ಸಿಟಿ ಒಳಗಡೆ ಹೋಗ್ತದೆ, ಈ ಕಡೆ ಏರ್ಪೋರ್ಟ್ ಹೋಗೋ ರೋಡಲ್ಲಿ ಮಧ್ಯದಲ್ಲಿ ಯಲಹಂಕ ಹತ್ರ ಪಾಸ್ ಆಗ್ತದೆ. ಆಲ್ಮೋಸ್ಟ್ ಹಂಡ್ರೆಡ್ ಫೀಟ್ ಅದು ಎರಡು ರೋಡು, ಆರು ಲೈನ್ ರೋಡು. ಅದನ್ನು ಕೂಡ ಡಿಸಿಷನ್ ತಗೊಳ್ತಾ ಇದ್ದೀನಿ. ತಗೊಂಡು ಈಗಾಗಲೇ ತೆಗೆದುಕೊಂಡಿದ್ದೀನಿ. ಕೆಲವರೆಲ್ಲ ರೈತರು ಅದು ಇದು ಅಂತ ಏನೇನೋ ಮಾಡ್ತಾ ಇದ್ದಾರೆ. ನಾನು ಅದಕ್ಕೆಲ್ಲ ಯಾವ ಕಾರಣಕ್ಕೂ ಹೀಲ್ಡ್ ಆಗಲ್ಲ. I will see that that will happen. ಹಿಂದೆ ಮಾಡಿದರೆ ಮೂರು ಸಾವಿರ ನಾಲ್ಕು ಸಾವಿರ ಕೋಟಿಗೆ ಮುಗಿದೋಗೋದು. ಆಗ ಗೌರ್ಮೆಂಟ್ ಡಿಸಿಷನ್ ತಗೊಳ್ಳಿಲ್ಲ, ನಾನು ಯಾರನ್ನೂ ಬ್ಲೇಮ್ ಮಾಡೋಕ್ಕೆ ಹೋಗೋದಿಲ್ಲ. ಈಗ ಇಪ್ಪತ್ತಾರು ಸಾವಿರ ಕೋಟಿ ಬರೀ ಒಂದೇ ಸ್ಟ್ರೆಚ್ಗೆ ಹುಡ್ಕೋಯಿಂದ ಲೋನ್ ತೆಗೆದುಕೊಂಡು ಆ ರೋಡ್ನ ಮಾಡ್ತಾ ಇದ್ದೀನಿ. ಇನ್ನೊಂದು ಎರಡು ಕಡೆ ಟನಲ್ ಹೋಗ್ತಾ ಇದ್ದೀನಿ, north and south, east and west ಹೋಗ್ತಾ ಇದ್ದೀನಿ. ಅದಕ್ಕೆ ಬೇಕಾದಷ್ಟು ಟೀಕೆ ಟಿಪ್ಪಣಿ ಮಾಡ್ತಾ ಇದ್ದಾರೆ. ನಾನು ಟೀಕೆ ಮಾಡೋದು ಚಿಂತೆ ಇಲ್ಲ, ಟೀಕೆಗಳೆಲ್ಲ ಸಾಯ್ತವೆ, ನಮ್ಮ ಕೆಲಸಗಳು ಉಳಿತದೆ. ಅದ್ರ ಬಗ್ಗೆ ನನ್ಗೆ ನಂಬಿಕೆ ಇರೋನು. There is no alternative. Even the Prime Minister and the central minister ಕೂಡ, ನಿತಿನ್ ಗಡ್ಕರಿ ಅವರು ಕೂಡ, they are very firm. D K, ನೀ ಏನು ಮಾಡ್ತಾ ಇದೆಯಾ, this is needed of for Bangalore, you just go ahead ಅಂತೇಳಿ ನನಗೆ ಹೇಳಿದ್ದಾರೆ. So I am just going ahead with that. I have called for a tender. There is no other alternative. ಈ ಯಾವ ಮನೆನೂ ಹೊಡೆದಾಕಕ್ಕಾಗಲ್ಲ, ಯಾವ ಅಪಾರ್ಟ್ಮೆಂಟು ಹೊಡೆದಾಕಕ್ಕಾಗಲ್ಲ ರೋಡ್ ವೈಡ್ನಿಂಗ್ಗೆ. ಈಗ ಯಾರಿಗೇ ಆಗಲಿ ಹೊಸ ಈ ಎರಡು ಸಾವಿರದ ಹದಿಮೂರನೇ ಆ್ಯಕ್ಟ್ ಬರಬೇಕಾದ್ರೆ, ಹದಿಮೂರನೇ ಆ್ಯಕ್ಟ್ ಬರಬೇಕಾದ್ರೆ ಇದು ಡಬಲ್ the composition ಕೊಡಬೇಕು. ಎಲ್ಲ ಗೈಡೆನ್ಸ್ ವ್ಯಾಲ್ಯೂನು ಪ್ರತಿ ಮೇನ್ ರೋಡ್ಗೂ ಕೂಡ ಮಿನಿಮಮ್ ಹತ್ತರಿಂದ ಇಪ್ಪತ್ತು ಸಾವಿರ ರೂಪಾಯಿ ಆಗಿದೆ. ಇಪ್ಪತ್ತು ಸಾವಿರ ರೂಪಾಯಿ ಇದ್ರೆ ನಲವತ್ತು ಸಾವಿರ ರೂಪಾಯಿ ಟಿ ಡಿ ಆರ್ ಕೊಡಬೇಕು, ಕಾಂಪನ್ಸೇಷನ್ ಕೊಡಬೇಕು. It is not possible. How can you do? So ಅದಕ್ಕೆ ಒಂದೇ ಒಂದು ಉತ್ತರ ಅಂತ ಹೇಳಿ ನಾನು ಟನಲ್ಗೆ ಹೋಗ್ಲಿಕ್ಕೆ ಮಾಡಿದ್ದೇನೆ. ಅದಲ್ಲದೆ ನಲವತ್ತು ಕಿಲೋಮೀಟರ್ ಡಬಲ್ ಡೆಕ್ಕರ್ ಮಾಡ್ತಾ ಇದ್ದೀವಿ. ಒಂದು ಕಡೆ ಫ್ಲೈಓವರ್ ಇರ್ತದೆ, ಅದ್ರ ಮೇಲ್ಗಡೆ ಮೆಟ್ರೋ ಹೋಗ್ತದೆ. ಫಸ್ಟ್ ಟೈಮ್ ಇದು ಹಿಸ್ಟ್ರಿ ಆಫ್ ಇಂಡಿಯಾ ನಲವತ್ತ್ಮೂರು ಆರು ಕಿಲೋಮೀಟರ್ ಆಲೇ ಮಾಡಿದ್ದೀವಿ ಟ್ರಯಲ್ಲು, ಇನ್ನು ನಲವತ್ತ್ಮೂರು ಮಾಡಿದ್ದೀವಿ. ಐವತ್ತು ಕಿಲೋಮೀಟರ್ ಬೆಂಗಳೂರಲ್ಲಿ ಡಬಲ್ ಡೆಕ್ಕರ್ ಆಗ್ತದೆ ಅಂತಂದರೆ ಇಡೀ ದೇಶದಲ್ಲೇ, ಭಾರತ ದೇಶದಲ್ಲೇ ಅಷ್ಟು ದೊಡ್ಡ ಚಿಂತನೆ ಯಾರು ಮಾಡಿರಲಿಲ್ಲ. ಅದು ಕೂಡ ಈಗಾಗಲೇ ನಮ್ಮ ಕೆಲಸ ಪ್ರಾರಂಭ ಮಾಡಲಿಕ್ಕೆ ಟೆಂಡರ್ ಕರೀಲಿಕ್ಕೆಲ್ಲ ವ್ಯವಸ್ಥೆ ಮಾಡಿದ್ವಿ. ಇನ್ನು ನೂರ ಹದಿನೇಳು ಕಿಲೋಮೀಟ್ರು ಫ್ಲೈಓವರ್ ಮಾಡ್ತಾ ಇದ್ದೀವಿ, new flyovers in Bangalore city. That is also been going on. ಇದೆಲ್ಲ ಇದೆ. ತಮ್ಗೆ ಗೊತ್ತಿದೆ, last time before the elections ನಾನು ಒಂದು ನೂರು ಅಪಾರ್ಟ್ಮೆಂಟ್ ಬಂದಿದ್ದೆ. I think hundred apartments I also visited at the elections. I begged all of you, you please support me ಅಂತೇಳಿ. ಕಾವೇರಿ ನೀರು ಭಾಳ ಬರಗಾಲ ಇತ್ತು. ಹದಿನೈದು ಸಾವಿರದ ಏಳ್ನೂರು ಬೋರ್ವೆಲ್ ಇದೆ ಅಫಿಷಿಯಲಿ ಡಿಕ್ಲೇರ್ಡ್ ಬೋರ್ವೆಲ್ಸು. ಅದರಲ್ಲಿ ಆರು ಸಾವಿರ ಬೋರ್ವೆಲ್ ಡ್ರೈ ಆಗೋಗ್ಬಿಟ್ಟಿತ್ತು, ನೀರೇ ಇರಲಿಲ್ಲ, ಕೆರೆಗಳೆಲ್ಲ ನೀರೇ ಇತ್ತು. ಸೌತಲ್ಲಂತೂ ಭಾಳ ದೊಡ್ಡ ಪ್ರಾಬ್ಲಮ್ ಇತ್ತು. ಕಾವೇರಿ ಫಿಫ್ತ್ ಸ್ಟೇಜು ಕನೆಕ್ಷನ್ ಇರಲಿಲ್ಲ. ಆದರೂ ಒದಗಿಸ್ಕೊಟ್ಬಿಟ್ಟು ನೀರೆಲ್ಲ ಕೊಡಿಸ್ದೆ, ಭಾಳ ಕಷ್ಟ. ಕೊನೆಗೆ ಎಲೆಕ್ಷನ್ ಬಂತು, ಡಬ್ಬ ನೋಡಿದೆ, ನನ್ನ ತಮ್ಮನ್ನ ಒಂದೊಂದು ಕ್ಷೇತ್ರದಲ್ಲಿ ಒಂದೊಂದು ಲಕ್ಷ ಓಟಲ್ಲಿ ಸೋಲ್ಸಿದ್ರಿ. That is the big gift you have given to us. Whatever you people promise, you did not help us. ನಾವು ಏಂತಕ್ಕೆ ಮಾಡ್ತಾ ಇದ್ದೀವಿ ಅಂತೇಳಿ ಯಾಕೆ ಸಹಾಯ ಮಾಡಬೇಕು ಅನ್ನೋದು ನಂಗೆ ಬಂದ್ಬಿಡ್ತು. ನಾವು ಅಷ್ಟೆಲ್ಲ ಶ್ರಮಪಟ್ಟು ನಿಮಗೆ ಸಹಾಯ ಮಾಡಿದ್ರು ಕೂಡ ನಿಮಗೆ ಕರುಣೆನೇ ಇಲ್ಲದೆ ಹೋದ್ಮೇಲೆ ನಮ್ಗಿನ್ನೇನು ಬೇಕು? ನಾವೇನೋ ನಮಗೆ ಸಹಾಯ ಮಾಡ್ತೀರಿ, ನಮಗೆ ಹೆಲ್ಪ್ ಮಾಡ್ತೀರಿ ಅಂತ ನಾವು ತಿಳ್ಕೊಂಡಿದ್ದೀವಿ. But you never helped us. But still okay, ಇವತ್ತು ಈ ಬಿಲ್ ಬಗ್ಗೆ ಎಲೆಕ್ಷನ್ ಟೈಮಲ್ಲಿ ಕರೆದೆ, ಕೆಲವ್ರಿಗೆಲ್ಲ ಮಾತಾಡಿದೆ, ಈ ಮಾತಾಡೋಣ ಅಂತ ಹೇಳಿದೆ. But still I thought that I should call you, consult you. ನಮ್ಮ ಆಫೀಸರ್ಸಲ್ಲಿ ಒಂದು ಒಪಿನಿಯನ್ ಇದೆ ಈ ಬಿಲ್ ಬಗ್ಗೆ. ಇದಾದ್ಮೇಲೆ ನಮ್ಮ ಎಮ್ ಎಲ್ ಎಸ್ ಒಂದು ಒಪಿನಿಯನ್ ಇದೆ, ಕ್ಯಾಬಿನೆಟ್ ಮಿನಿಸ್ಟರ್ಸ್ ಒಂದು ಒಪಿನಿಯನ್ ಇದೆ. But it should be a very fair bill. ಏಕೆಂದರೆ ನಾನು ಮಾಡ್ತಾ ಇರೋಂಥ ಕಾನೂನಿದು. ನಿಮ್ಮ ಧ್ವನಿ ಸರ್ಕಾರ ಧ್ವನಿ ಆಗಬೇಕು, ಶಾಸಕರ ಧ್ವನಿ ಸರ್ಕಾರ ಧ್ವನಿ ಆಗಬೇಕು. ಸೊ ಅದಕ್ಕೆ ನಿಮಗೂ ಕೂಡ ರಕ್ಷಣೆ ಆಗಬೇಕು. ಸೊ ಆ ದೃಷ್ಟಿಯಿಂದ ಇವತ್ತು ನಾನು ಇಲ್ಲಿ ಬರೋಕ್ಕಿಂತ ಮುಂಚಿತವಾಗಿ ನಮ್ಮ ಆಫೀಸರ್ಸು ನಾವೆಲ್ಲ ಕೂತ್ಕೊಂಡು ಒಂದು ಮೀಟಿಂಗ್ ಮಾಡ್ದು. ಮಧ್ಯದಲ್ಲಿ ನಾನು ಹೇಳಿದೆ, ಸುಮ್ಮನೆ ಆತಾತ್ರ ತೆಗೆದುಕೊಳ್ಳೋದು ಬೇಡ, let me meet them, let me discuss with them. ನಮ್ಮ ನೋವು ಏನದು ತಿಳಿಸೋಣ, ನಮ್ಮ ಅಭಿಪ್ರಾಯ ಏನಿದೆ ಅಂತ ತಿಳಿಸೋಣ, ಅವ್ರ ಅಭಿಪ್ರಾಯನ ತಿಳ್ಕೊಳ್ಳೋಣ. ಆಮೇಲೆ ಕೊನೆಗೆ ultimately it go to the assembly. ಅಲ್ಲಿ ಯಾವ್ಯಾವ ಎಮ್ ಎಲ್ ಎಗಳು ಏನೇನು ಮಾತಾಡ್ತಾರೋ, ಆಫ್ the record ಕೆಲವರು ಮಾತಾಡೋರು ಇದ್ದಾರೆ, ಆನ್ the record ಕೆಲವರು ಬಂದು ನಮ್ಮ ಹತ್ರ ಮಾತಾಡಿ ಕೆಲವು ಸಜೆಷನ್ಸ್ ಎಲ್ಲ ಕೊಡ್ತಾರೆ. ಸೊ ಅದಕ್ಕೆ ನಮ್ಮ ಮುಂಚಿತವಾಗಿ ನಿಜವಾದ ಸ್ಟೇಕ್ ಹೋಲ್ಡರ್ಸ್ ಹತ್ರ ಸ್ವಲ್ಪ ಚರ್ಚೆ ಮಾಡೋಣ ಅಂಥೇಳಿ ನಿಮ್ಮನ್ನೆಲ್ಲ ನಾನು ಕರೆಸಿದ್ದೇನೆ. ತಾವೆಲ್ಲ ಎಷ್ಟೇ ಕೆಲಸ, ನಾವು ಎಲ್ಲ ಬೆಳಗಾವಿಯಿಂದ ಬಂದು we are in the midst of this assembly session going on. So ಅದಕ್ಕೆ ಎಲ್ಲನೂ ಕೂಡ ಕರೆಸಿ ನಮ್ಮ ಆಫೀಸರ್ಸು ನಮ್ಮ ಲೆಜಿಸ್ಲೇಟರ್ಸ್ಗೆಲ್ಲ ತಿಳಿಸ್ಬಿಟ್ಟು ನಾನು ಇಲ್ಲಿಗೆ ಬಂದಿದ್ದೇನೆ. ಸೊ ನಿಮಗೆಲ್ಲ ಒಂದು ಎಂಟತ್ತು ಇಪ್ಪತ್ತು ಜನಕ್ಕೆ ಒಂದು ಎರಡೆರಡು ನಿಮಿಷ ನಿಮ್ದು ಏನಾದ್ರು ವಿಚಾರ ಮಾತಾಡೋಕ್ಕೂ ಕೂಡ we will allow you to speak. But ಭಾಷಣ ಗಿಷ್ಟ ಏನು ಮಾಡಕ್ಕೆ ಹೋಗ್ಬೇಡಿ. Don't address any name, just to the point what is that. But ಒಂದು ತಿಳ್ಕೊಳ್ಳಿ, ನೀವು ಅಸೋಸಿಯೇಷನ್ ಇದ್ದೀನಿ ಅಂದ ತಕ್ಷಣ you can't try to take over the rights. And ನೀವು ಇವತ್ತು ಒಬ್ಬರು ಅಸೋಸಿಯೇಷನ್ ಮ್ಯಾನೇಜ್ಮೆಂಟ್ ಇರ್ತೀರಿ, ನಾಳೆ ಇನ್ನೊಬ್ಬ ಬರ್ತಾನೆ, ಯಾರೊಬ್ಬ ಬಲಿಷ್ಠ ಇಟ್ಕೊಂಡು ಮಾಡಿಕೊಂಡು ಏನೋ ಒಂದು ಡಿಸಿಷನ್ ತಗೋಬಿಡೋದು, ಪ್ರಾಪರ್ಟಿನ ಮಾರ್ಬಿಡೋದು, ಇನ್ನೊಂದು ಮಾಡ್ಬಿಡೋದು, ಆ ಥರ ಎಲ್ಲ ಮಾಡೋಕ್ಕೆಲ್ಲ ಆಗಲ್ಲ. So there is lot of laws. We also look at various laws across the country.
ಎಲ್ಲ ಕೂಡ ನೋಡಿದ್ದೀವಿ. ಬೇರೆ ಬೇರೆ ದೇಶದಲ್ಲೂ ಕೂಡ ಏನೇನು ಈ ರೀತಿ ಪದ್ಧತಿ ಇದೆ ಅಂತ ಕೂಡ ಅದು we have already examined all those issues. So but I am free, open. ನಿಮಗೂ ರಕ್ಷಣೆ ಇರಬೇಕು, ಪ್ರತಿಯೊಬ್ಬ ನಾಗರಿಕಗೂ ರಕ್ಷಣೆ ಇರಬೇಕು. ಅವನಿಗೆ ವಾಯ್ಸ್ ಇಲ್ಲ ಅಂತ ಅಂದ್ಬಿಟ್ಟು I can't crub him. A single man voice ಇಲ್ಲ ಅಂತ ಅಂದ್ಬಿಟ್ಟು the association ಯಾವುದೋ ನಿಮ್ಮ ಇಂಟರ್ನಲ್ ಫೈಟ್ಸ್ಗೆ I can't allow them to misuse that office. ಅದು ಕೂಡ ನಮ್ಮ ತಲೆಯಲ್ಲಿದೆ. ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಇರ್ಬೋದು, ಮೇಂಟೆನೆಂಟು, ಎಸ್ ಟಿ ಪಿ ವಾಟ್ರದ್ದು ಇರ್ಬೋದು, ಪಾರ್ಕ್ಸು, ಆಮೇಲೆ relinquishment of the government properties, ಅದನ್ನು ಹೆಂಗೆ ಮೇಂಟೈನ್ ಮಾಡಬೇಕು ಅಂತೇಳಿ, ಅದನ್ನು ಯಾರು ಮಾರ್ಕೊಬಿಡೋಕೆ ಕೊಟ್ಬಿಡೋದು, ಲೀಸ್ ಕೂಡ ಕೊಟ್ಬಿಡೋದು, ಅದೆಲ್ಲ that all can't be done. The law never permits for all of those. ಇದು once a government property is a private property, but maintenance ಮತ್ತೊಂದಕ್ಕೆಲ್ಲ ಖಂಡಿತ ನಾವು ಅದಕ್ಕೆ ಅವಕಾಶ ಕೊಡ್ಬೋದು. ಈಗ ಐದು ಕಾರ್ಪೊರೇಷನ್ಸ್ ಇದೆ. ಇನ್ನು ಕೆಲವು ಏರಿಯಾನ ನಾವು ಎಕ್ಸ್ಟೆಂಡ್ ಮಾಡೋದು ಇಲ್ಲ ಇನ್ನೊಂದು ಕಾರ್ಪೊರೇಷನ್ ಮಾಡೋದು, because electronic city ಅಲ್ಲಿಂದ ಆಚೆ ಬೇಕಾದಷ್ಟು ಬೆಳೆದಿದೆ, I T P L ಆಚೆ ಬೆಳೆದು ಬೆಳೆದಿದೆ, ಈ ಕಡೆ ನಾರ್ತಲ್ಲೂ ಕೂಡ ಬಯಾಪಲ್ಲೂ ಕೂಡ ಬೇಕಾದಷ್ಟು ಬೆಳೆದಿದೆ. This bill what we are bringing is for the entire state state. So ಇದಕ್ಕೆ ಯಾರು ಇಲ್ಲ ರೆವಿನ್ಯೂ ನೋಡ್ಬೇಕಾ, ಇಲ್ಲ ಅಂದ್ರೆ ಕೋಪರೇಷನ್ ನೋಡ್ಬೇಕಾ ಅನ್ನೋದೇನಿರಲಿಲ್ಲ. ನಾವು this has to be looked upon the urban development itself. We have to look at, because the facilities whatever we are giving is more from the urban development itself. So ultimately that is why we wanted you to be, your voice to be heard. ಗಲಾಟೆಗಳು ಮಾಡ್ಕೊಳಕ್ ಹೋಗ್ಬೇಡಿ, ತಿಳಿಸಿ. ಬಟ್ ಒಂದು I have been lot, ನಾ ಬಂದ ಮೇಲೆ ನಂಬಿಕೆ ನಕ್ಷೆ ಅಂತ ಮಾಡಿದ್ದೀನಿ. ಪ್ಲಾನ್ ಹೊಸ ಬಿಲ್ಡಿಂಗ್ ಕಟ್ಟೋರ್ಗೆ ಐವತ್ತು ಎಂಬತ್ತವರೆಗೂ ಕೂಡ ಸರ್ಕಾರಕ್ಕೆ ಬರ್ದೇನೆ ನೀವೇ ಆನ್ಲೈನ್ ಅಪ್ಲಿಕೇಶನ್ ಹಾಕಿ ತೆಗೆದುಕೊಂಡು ಹೋಗುವಂಥದ್ದು. ಪ್ರೀಮಿಯಂ ಎಫ್ ಆರ್ ತಂದಿದ್ದೀನಿ. You can add more area with paying money to the you can add more area with paying money to the government ಅಂತೇಳಿ ಹೊಸ ಒಂದು ಸ್ಕೀಮ್ ತಂದಿದ್ದೀನಿ. ಇನ್ನೊಂದು ಈ ಖಾತಾ ವಿಚಾರ ಕೂಡ ಒಂದು ತಂದಿದ್ದೀನಿ. ಆಮೇಲೆ ನಮ್ಮ ನಾಲೆಗಳ ಪಕ್ಕ ಏನು ಸ್ಟಾಮ್ ವಾಟರ್ ಡ್ರೈನ್ ಪಕ್ಕ ಒಂದು ರೋಡ್ಗಳು ಕೂಡ ಮಾಡಿ ಅಲ್ಲಿ ಟಿ ಡಿ ಆರ್ ಕೊಟ್ಬಿಟ್ಟು ಒಂದು ಹೊಸ ರೋಡು, ಸೊ that ನಿಮ್ಮ ಮಕ್ಕಳು ಅವರು ಇವರೆಲ್ಲ ಓಡಾಡೋಕ್ಕೆ ಹೆವಿ ವೆಹಿಕಲ್ಸ್ ಇಲ್ಲದೆ ಒಂದು ಮುನ್ನೂರು ಕಿಲೋಮೀಟರ್ ಅಷ್ಟು ಹೊಸ ರೋಡ್ನ ಬೆಂಗಳೂರಲ್ಲಿ ಆ್ಯಡ್ ಮಾಡೋಕ್ಕೆ ತಂದಿದ್ದೀನಿ. ಹಿಂಗೆ we have lot try to bring lot of reforms. It takes time. ಒಂದೇ ದಿನದಲ್ಲಿ ಮ್ಯಾಜಿಕ್ ಮಾಡೋಕ್ಕಾಗಲ್ಲ. ಹಾರ್ಡ್ ವರ್ಕ್, ಡೆಡಿಕೇಶನ್, ಪೇಷನ್ಸ್ ಇವೆಲ್ಲ ಕೂಡ ಬೇಕಾಗ್ತದೆ. ಅದಕ್ಕೆ ನೀವೆಲ್ಲ ಕೂಡ ಭಾಳ ಜನ ಎಲ್ಲ ಸಹಕಾರ ಕೊಟ್ಟಿದ್ದಾರೆ. ನಮ್ಮ ಕ್ರೆಡೈಯವರು they are so happy. ಅವರು ಡೆವಲಪರ್ ಅಸೋಸಿಯೇಷನ್ನು, ಬಿಲ್ಡರ್ ಅಸೋಸಿಯೇಷನ್ ಅವರೆಲ್ಲ ನಿಮ್ಮ ಕಾಲದಲ್ಲಿ ತರ್ತಾ ಇರೋಂಥ ರಿಫಾರ್ಮ್ಸ್ ಯಾವ ಕಾಲದಲ್ಲೂ ತಂದಿಲ್ಲ ಅಂತೇಳಿ all of them are very happy. ಆಮೇಲೆ ಮುಂದಕ್ಕೂ ಕೂಡ ಒಂದು ಕಮಿಟಿ ಕೂಡ ಮಾಡ್ತಾ ಇದ್ದೀನಿ. ಅದರಲ್ಲೂ ಕೂಡ ನಾನು ಆ ಡೆಲ್ಟಾ ಬೇರೆ ಬೇರೆ ಇದರಲ್ಲೆಲ್ಲ ಕೆಲವೆಲ್ಲ ಎಕ್ಸ್ಪರ್ಟ್ಸ್ನೆಲ್ಲ ಇನ್ವಾಲ್ವ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಏನೇನು ಆಗಬೇಕು ಅನ್ನೋ ದೃಷ್ಟಿಯಿಂದ ಕೆಲವನ್ನೆಲ್ಲ ಇನ್ವಾಲ್ವ್ ಕೂಡ ನಾನು ಮಾಡ್ತಾ ಇದ್ದೀನಿ. ನಿಮ್ಮನ್ನು ಕೂಡ ಎಲ್ಲಿ ಇನ್ವಾಲ್ವ್ ಮಾಡೋಕ್ಕೆ ಸಾಧ್ಯನೋ ಖಂಡಿತ ಮಾಡ್ತೀನಿ. ಬಟ್ ಒಂದು ಏನು ನನಗೆ I was so disappointed. ಇನ್ನು ನಾನು ಯಾರು ಅಂತ ಕೆಲವ್ರು ಗೊತ್ತಿಲ್ಲ ಅಂತ ಕಾಣ್ತದೆ. ಯಾರೋ ಒಬ್ಬ ಕಿರಣ್ ಹೆಬ್ಬಾರ್ ಅಂತ ಅವನು, "We the apartment owners of Bangalore are waiting patiently for many years for the K O U Amendment Bill to be passed. While we understand the delays can happen, we strongly that we wait for another two and a half years is unacceptable. As the Congress party has made a promise to us, we expect them." ಏನು ಕಾಂಗ್ರೆಸ್ ಪಾರ್ಟಿ ಎಕ್ಸ್ಪೆಕ್ಟ್ ಮಾಡೋದು ಏನೋ, ನಮ್ಗೆ ಎಮ್ ಎಲ್ ಎಗಳು ಬರಲಿಲ್ಲ, ಹತ್ತು ಜನ ಗೆದ್ದವ್ರು ಅಷ್ಟೇ, ಹದಿನೆಂಟು ಜನ ಬಿ ಜೆ ಪಿಯವರೇ ಗೆದ್ದವ್ರೆ. ವಿ ರೆಪ್ರೆಸೆಂಟ್ ಎ ಸಿಕ್ಸ್, ಇನ್ನೊಂದು ನೋಡಿ, "We represent a significant voting bloc, influence approximately one point three crores of Bengaluru out one point five crore population. We hope that our collective voice will be heard and acted upon. As a community, we have been neglected by successive ruling parties and we have nothing to lose by continuing to wait. However, we caution," ಇಲ್ಲಿ ಕೇಳ್ಕೊಳ್ಳಿ ನೀವೆಲ್ಲ, "However, we caution the ruling party to consider our request since G B election is round the corner." ಈ ದೇಶದ ಪ್ರಧಾನಮಂತ್ರಿ, ಈ ದೇಶದ ಹೋಮ್ ಮಿನಿಸ್ಟರ್ಗೆ ಹೆದರದೆ ಜೈಲ್ಗೆ ಹೋಗಿ ಬಂದಿರೋ ನಾನು. ನಿನಗೆ ಅವನು ಯಾವನೊಬ್ಬ ಹೆಬ್ಬಾರ್ಗೆ ಹೆದರ್ಕೊಳ್ತೀನಿ ನಾನು? ಬೇಸಿಕ್ ಕಾಮನ್ ಸೆನ್ಸ್ ಇಟ್ಕೊಳ್ಬೇಕು, ಯಾರ ಹತ್ರ ಡೀಲ್ ಮಾಡ್ತಾ ಇದೀವಿ ಅಂತ. ನಾನಿರೋದು ನಿಮಗೋಸ್ಕರ. I have called you to help you. You can't warn this government. ಯಾವನೇ ಆಗಿರಲಿ, ಸ್ವಲ್ಪ ಬೇಸಿಕ್ ಕಾಮನ್ ಸೆನ್ಸ್ ಇಟ್ಕೊಳ್ಬೇಕು. ನನಗೂ ಬೇಸಿಕ್ ಕಾಮನ್ ಸೆನ್ಸ್ ಇದೆ, ಏನು ಅಂತಿದೆ. ನನಗೆ ವಾರ್ನ್ ಮಾಡೋಂತು, ಕಾಷನ್ ಮಾಡೋದು ಇವೆಲ್ಲ ಯಾರ ಹತ್ರ ಇದೆಲ್ಲ? ಯಾರ ಹತ್ರ ನಿಮ್ ಕರಿಬೇಕು ಅಂತ ಏನಿದೆ? We respect, we know ಇದು ಹ್ಯೂಮನ್ ರಿಲೇಶನ್ಶಿಪ್ ಎಷ್ಟಿದೆ, ನಿಮ್ಮ ಶ್ರಮ ಎಷ್ಟಿದೆ, ನಿಮ್ಮ ಫಲ ಏನಿದೆ ಅಂತೇಳಿ. ಪ್ರೀತಿ ವಿಶ್ವಾಸದಿಂದ ಗಾಂಧೀಜಿ ಒಂದ್ ಕಡೆ ಒಂದು ಮಾಡ್ತಿರ್ತಾನೆ, "If you want to control yourself, use your brain. If you want to control others, use your heart." I use your heart to control. I been elected to the assembly eight times. ಎಷ್ಟು ಸತಿ? ಎಂಟು ಸತಿ. You know what is my margin in the assembly? I never went to the uh, election. Mister Ashok, our uh, honorable home minister, there is the leader of the opposition. He came and contested me. I won with a margin of one lakh twenty-three thousand votes. This is the record in the history of Karnataka. That is how I love people and people loved me. ನೀವು ನಮಗೆಲ್ಲ ವಾರ್ನಿಂಗ್ ಗಿರ್ನಿಂಗ್ ಮಾಡ್ತೀನಿ ಅಂದ್ರೆ ನಾವು ಏನೋ, ನೀವು ನಮ್ಗೇನು ಆಸೆ, ನಾವು ನಿಮ್ ಸರ್ವಿಸ್ ಮಾಡಿದ್ರೆ ನಮ್ಗೆ ನಾಲ್ಕು ಓಟ್ ಹಾಕ್ತೀರಿ ಅಂತ. ಅದು ಬಿಟ್ಟು ಇನ್ನೇನು ಕೇಳ್ತೀವಿ ನಾವು? ಈಗ ಎಷ್ಟೋ ಜನಕ್ಕೆ ನಿಮ್ಗೆಲ್ಲ ಫ್ರೀಯಾಗಿ, ಹೆಣ್ಮಕ್ಳಿಗೆಲ್ಲ ಫ್ರೀಯಾಗಿ ಓಡಾಡಿ ಅಂತ ಕೊಟ್ಟಿದ್ದೀವಿ. ಇನ್ನೂರು ಯೂನಿಟ್ವರೆಗೂ ಫ್ರೀಯಾಗಿ ಪವರ್ ಕೊಟ್ಟಿದ್ದೀವಿ. ಅಪಾರ್ಟ್ಮೆಂಟಿನವ್ರಿಗೆ ಫ್ರೀಯಾಗಿ ಪವರ್ ಕೊಟ್ಟಿಲ್ವಾ ನಾವು? ಆ ಏನ್ ಮಾತು ಕೊಟ್ಟಿದೀವಿ, ಮಾತು ಉಳಿಸ್ಕೊಂಡಿಲ್ವಾ? ಐದು ಗ್ಯಾರಂಟಿ ಹೇಳ್ದೆ ನಾವು ಮಾತು ಉಳಿಸ್ಕೊಂಡಿಲ್ವಾ ನಾವು? We have a commitment, whatever we speak. Prime Minister ಹೇಳಿದ್ರು, ಏ is not possible, ಈ ದೇಶ ಎಲ್ಲ ಮುಳುಗೋಗ್ತದೆ ಅಂತ ಹೇಳಿದ್ರು. ಯಾವ ಸ್ಟೇಟಲ್ಲಿ ಹೋದ್ರು ನಮ್ಮ ಗ್ಯಾರಂಟಿನೇ ಇವತ್ತು ಅವ್ರನ್ನ ಬದುಕಿಸ್ತಾ ಇದೆ. ಅದು ಮುಂದಕ್ಕೆ ನಮ್ಮ ಫ್ಯೂಚರ್ ಬೇರೆ ವಿಚಾರ. But be sincere. ಯಾರು ಶ್ರಮ ಪಡ್ತಾರೆ. ಈಗ ಐದನೇ ಇದನ್ನ ತೆಗೆದುಕೊಂಡು ಬಂದೆ ನಾನು, ಐದನೇ ಬಿ ಡಬ್ಲ್ಯೂ ಎಸ್ ಎಸ್ ಪಿನ ಎಲ್ಲರಿಗೂ ಕೊಡ, ಸೌತಲ್ಲೆಲ್ಲ ಕಂಪ್ಲೀಟ್ ಕೊಡ್ತಾ ಇದ್ದೀನಿ. ಯಾರ್ಯಾರಿಗಿಲ್ಲ ತಗೊಳ್ರಪ್ಪ ದುಡ್ಡು ದುಡ್ಡು ಒಂದು ವರ್ಷ ಬೇಕಾದ್ರೆ ನಿಧಾನ ಕಟ್ಟಿ ವಾಟರ್ ಸಪ್ಲೈ ತಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಸೊ ಹಿಂಗೆ ತಗೊಂಡು ಆರನೇ ಸ್ಟೇಜ್ಗೂ ಕೂಡ ಈಗ ಅಲ್ಲೇ ನಾನು ಅಲ್ಲೇ ಪ್ಲಾನ್ ಕೂಡ ಎಲ್ಲ ನಾನು ಮಾಡ್ತಾ ಇದ್ದೀನಿ. ಸೊ ಹಂಗೆ ಪವರು, ವಾಟರು, ಕಸ ಇವೆಲ್ಲ ಕೂಡ ಏನೇನು ಬೇಕೋ ಮಾಡ್ತಾ ಇದ್ದೀನಿ. ನೀವು ತಿಳ್ಕೊಳ್ಬೇಕು ಯಾರು ಏನು ಎತ್ತ ಅಂತೇಳಿ. ಎಲ್ಲರಿಗೂ ಆಟ ಆಡ್ದಂಗೆ ನೀವೆಲ್ಲ ಆಟ ಆಡ್ಸೋಕ್ಕಾಗಲ್ಲ. I am telling you. ಪಾಪ ನಾನು ನಿಮ್ಮನ್ನೆಲ್ಲ ಎಲ್ಲನೂ ದೂಷಣೆ ಮಾಡ್ತಾ ಇಲ್ಲ. ಈ ಹ್ಯಾರೋಗೆನ್ಸ್ ಇದೆಯಲ್ಲ, ನಿಮ್ಗಿನ್ನ ಜಾಸ್ತಿ ನಮಗೆ ಪವರ್ ತಲೆಯಲ್ಲಿದೆ. But still we are in the ground. ಅದಕ್ಕೆ ನಿಮ್ಮ ಧ್ವನಿ ನಮ್ಮ ಧ್ವನಿ ಆಗಬೇಕು ಅನ್ನೋ ದೃಷ್ಟಿಯಿಂದ ನಾವು ನಿಮ್ಮನ್ನೆಲ್ಲ ಇವತ್ತು ಇಲ್ಲಿಗೆ ಕರೆದಿದ್ದೀನಿ. ನನ್ನ ಮೇಲೆ ವಿಶ್ವಾಸ ಇಟ್ಟು ಇಷ್ಟು ಜನ ನೀವೆಲ್ಲ ಬಂದಿದ್ದೀರಿ ಬಂದಿದ್ದೀರಿ I am so happy, very glad. I welcome you, I welcome your session. Will work. But ಇದನ್ನೆಲ್ಲ ನಾನು ಹೇಳಲೇಬೇಕಲ್ಲ ನಿಮಗೆ? ಯಾರೋ ತಪ್ಪು ಮಾಡ್ತಾರೆ ಅಂತ ಅದನ್ನೆಲ್ಲ ತಪ್ಪು ಅಂತ ಹೇಳಕ್ಕಾಗಲ್ಲ. ನಾನು ಅಪಾರ್ಟ್ಮೆಂಟ್ ಕಟ್ಟಿರೋ, ನಾನು ಒಂದಲ್ಲ ಎರಡಲ್ಲ, ನಾನು ಸಾವಿರಾರು ಅಪಾರ್ಟ್ಮೆಂಟ್ ಕಟ್ಟಿದ್ದೀನಿ. ಸಾವಿರಾರು ಅಪಾರ್ಟ್ಮೆಂಟ್ಗೆ ಜಾಗಗಳು ಕೊಟ್ಟಿದ್ದೀನಿ. We are the I am resident of Bangalore and we lot of properties we own in Bangalore. So ಹಂಗೆ ನಮ್ಮ ಹತ್ರ ಎಲ್ಲ ಯಾರು ಹೆಂಗೆ ಯಾರ ಹತ್ರ ಹೆಂಗೆ ನಡ್ಕೋಬೇಕು ಹಂಗೆ ನಡ್ಕೋಬೇಕು. ಸರ್ಕಾರಕ್ಕೆ ಹತ್ತಿರ ನಾಳೆ ಬೆಳಗ್ಗೆ ನಮ್ಮ ಆಫೀಸರ್ಸು ಅಪಾಯಿಂಟ್ಮೆಂಟ್ ಕೊಡದವ್ರು ಏನು ಮಾಡ್ತೀರಾ? ಆಯ್ತು ನಡೀರಿ, ನೀವು ಮಾಡ್ಕೊಳ್ಳಿ, ಏನು ಮಾಡ್ತೀರಾ? What you will do? You can go to court, you can fight in court. I can also tell, I know what all the mistakes there will be there. But be very mild, look your job, be patient, work out. We are there to sort out your problem. We have a commitment. ನಾವು ಇರೋದೇ ನಿಮ್ಮ ಸರ್ವಿಸ್ ಮಾಡೋಕ್ಕೆ. We are there only to serve you. We we are not looking. We know where is how elections are been conducted, what are there. I know how in all the apartment areas, I know the what is the ballot share. I know what is my vote share also, I know that. But still, we want to win you, we want to help you, we want to gain your confidence, we want your support, we want you to be more stronger. We believe if you are strong, I am strong. If you are weak, I am weak. That is our commitment, what we would like to do. ನಾನು ಬಹಳ ನೇರವಾಗಿ, ದಿಟ್ಟವಾಗಿ, ನಿರಂತರವಾಗಿ ಮಾತಾಡಿದ್ದೀನಿ. ಏನು ಬೇಜಾರು ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. But I would humbly request you, don't ಈ ಭ್ರಮೆ ಎಲ್ಲ ನಮ್ಮ ಹತ್ರ, ಈ ಸರ್ಕಾರದ ಹತ್ರ ಥ್ರೆಟನ್ ಮಾಡೋದನ್ನ ನೀವು ಬಿಟ್ಬಿಟ್ಟು ನಿಮ್ಮ ಕೆಲಸ ಮಾಡಿಕೊಂಡು ನಿಮ್ಗೆ ಒಳ್ಳೇದಾಕೋದಕ್ಕೆ ಏನಾಗಬೇಕೋ ಆ ಕೆಲಸನೇ ನೀವು ಮಾಡ್ಕೊಳ್ಳಿ. ಇಷ್ಟು ಮಾತ್ರ ಹೇಳ್ತೀನಿ. I may be hard, I may be tough, but still I have a open heart to help you all. I wish you all the best with a open.